ಮಂಡಲ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಕೊಡವ ಸಮಾಜ ಸಭಾಂಗಣದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಸಭೆ ನಡೆಯಿತು. ಸಭೆಯಲ್ಲಿ ಪಾಲ್ಗೊಂಡಿದ್ದ ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಮಾತನಾಡಿ, ಕೊಡಗಿನ ಪದವೀಧರರ ಧ್ವನಿಯಾಗಿ ವಿಧಾನ ಪರಿಷತ್ನಲ್ಲಿ ಕೆಲಸ ನಿರ್ವಹಿಸುವುದಾಗಿ ಹೇಳಿದರು. ಪಕ್ಷಕ್ಕೆ ಕಾರ್ಯಕರ್ತರೇ ಶಕ್ತಿಯಾಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿಯಾಗಿ ಎನ್ಡಿಎ ಮೂಲಕ ಚುನಾವಣೆಗೆ ಸ್ಪರ್ಧಿಸಿದ್ದು, ಎರಡೂ ಪಕ್ಷಗಳ ಕಾರ್ಯಕರ್ತರು ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸಬೇಕೆಂದರು.
ಮಾತಾಡಿಸುವಂತಹ ಶಕ್ತಿ ತಮ್ಮಲ್ಲಿದೆ. ಹಾಗಾಗಿ ತಾವೇ ಅಭ್ಯರ್ಥಿಗಳನ್ನು ಕೇಳಿ ಅತಿ ಹೆಚ್ಚು ಮತಗಳ ಅಂತರದಿಂದ ಭಾರತೀಯ ಜನತಾ ಪಾರ್ಟಿಯನ್ನ, ಎನ್ ಡಿ ಎ ಪಕ್ಷವನ್ನ ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಹೇಗೆ ವೋಟ್ ಹಾಕೋದು, ಅದು ಬ್ಯಾಲೆಟ್ ಪೇಪರ್ ಹೇಗಿದೆ ಅನ್ನೋದು ನಿಮಗೆ ಬಂದ್ ಗೊತ್ತಿದೆ. ಭಾರತೀಯ ಜನತಾ ಪಾರ್ಟಿಯನ್ನ ನಾಡು ಅಂದ್ರೆ ಕೊಡಗು, ಕೊಡಗು ಅಂತ ಹೇಳೋದು. ಆದ್ರೆ ಎಷ್ಟು ಅಲ್ಲಿ ಶಕ್ತಿಯನ್ನು ಕೊಟ್ಟಿದರೋ ಅಷ್ಟೇ ಪ್ರಾಮಾಣಿಕತೆ, ಅಷ್ಟೇ ಪ್ರೀತಿ ವಿಶ್ವಾಸ ಇರುವುದು ಅಂತ ನಾಡು ಅಂದ್ರೆ ಅದು ಕೊಡಗು ಅಂತ ಹೇಳಿ ನಾನು ನನ್ನ ಆತ್ಮ ಹೃದಯದಿಂದ ಹೇಳ್ತೇನೆ. ಹಾಗಾಗಿ ಖಂಡಿತವಾಗ್ಲೂ ಸುಮಾರು ಜನ ಹೇಳ್ತಾ ಇದ್ರು ಅಲ್ಲಿ ಎಂ ಎಲ್ ಸಿ ಆಗಲಿ ಬರೋದಿಲ್ಲ ಬರೋದಿಲ್ಲ ಅಂತ. ಆ ತರ ಇಲ್ಲ, ನಾನು ಸುಳ್ಳು ಮಾಡ್ತೇನೆ. ಖಂಡಿತವಾಗ್ಲೂ ನಿಮಗೆ ಮತ್ತೆ ಮತ್ತೆ ಬಂದು ನಿಮ್ಮ ಪ್ರೀತಿಯ ವಿಶ್ವಾಸವನ್ನ ಗಳಿಸ್ತೇನೆ. ನಿಮ್ಮ ಜೊತೆಗೆ ನಾನು ಇರ್ತೇನೆ. ಎಲ್ಲ ಪದವೀಧರರ ಧ್ವನಿಯಾಗಿ ವಿಧಾನ ಪರಿಷತ್ನಲ್ಲಿ ನಾನು ಮತ್ತೆ ಎಸ್ ಎಲ್ ಭೋಜೇಗೌಡರು ಕೆಲಸವನ್ನು ಮಾಡ್ತೇವೆ. ತಮ್ಮ ತಾವೆಲ್ಲರೂ ಹೇಳುತ್ತೆ. ಹಾಗಾಗಿ ಈ ಸಂಘಟನೆಯ ಶಕ್ತಿಯಿಂದಲೇ ಭಾರತ ವಿಕಸಿತ ಹಾದಿಯಾಗುವುದಕ್ಕೆ ಸಾಧ್ಯ. ಈ ಸಂಘಟನೆಯ ಶಕ್ತಿಯ ಕೇಂದ್ರ ಬಿಂದುವಾದ ತಮ್ಮಲ್ಲಿ ವಿನಂತಿ ಇಷ್ಟೇ. ಯಾಕೆಂದ್ರೆ ಸಂಘಟನೆಯ ಶಕ್ತಿಯ ಕೇಂದ್ರ ಬಿಂದು ಅಂದ್ರೆ ನಮ್ಮ ಶಕ್ತಿ.
ಮಾಜಿ ಶಾಸಕರಾದ ಎಂಪಿ ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ, ವಿಧಾನ ಪರಿಷತ್ನ ಸದಸ್ಯ ಹಾಗೂ ಕೊಡಗು ಜಿಲ್ಲಾ ಚುನಾವಣಾ ಉಸ್ತುವಾರಿ ಅರುಣ್ ಕುಮಾರ್, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಮಾಜಿ ಎಂಎಲ್ಸಿ ಎಸ್ಜಿ ಮೇದಪ್ಪ, ಬಿಜೆಪಿ ಪ್ರಮುಖರಾದ Manukumar Rai, V K Lokesh, doctor B C Naveen Kumar, Gautam, Anita Poovaiah, Chalan, J D S ಪ್ರಮುಖರಾದ ನಾಗರಾಜ್, ಪ್ರವೀಣ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ನಮ್ದು ಶಿವಮೊಗ್ಗದ ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ನಲವತ್ತೆಂಟು ಜನ ಮಕ್ಕಳು, ಎಷ್ಟೋ ಜನನ್ನ ಮಕ್ಕಳನ್ನ ಬದುಕಿಸಿದ್ದಾರೆ ಅಂದ್ರೆ ಡಾಕ್ಟರ್ ಧನಂಜಯ ಸರ್ಜಿ ಅವರು. ಇವತ್ತೆಲ್ಲ ನೆಮ್ಮದಿಯಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಕಿ ಬೋಲೋ ಭಾರತ್ ಮಾತಾ ಕಿ.
ವೋಟರ್ಸ್ ಹಿಂದ್ಗಡೆ ಇರಕ್ಕೆ ಆಗೋದಿಲ್ಲ, ಅದೆಲ್ಲ ಸುಳ್ಳು ಹೊಡೆಯುವಂಥ ಕೆಲಸ ಮಾಡ್ತಾರೆ. ನೀವು ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ಒಂದು ರೀತಿಯಲ್ಲಿ ಟೀಚರ್ಸ್ಗೆ ನಾವೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಕಾಂಟ್ಯಾಕ್ಟ್ ಮಾಡಿದ ಸಂದರ್ಭದಲ್ಲಿ ನಾವು ನನಗೆ ತಿಳಿದ ಹಾಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾವು ಬಂದು ವೋಟ್ ಮಾಡ್ತೇವೆ ಅಂತ ಹೇಳಿದ ವಿಚಾರವನ್ನು ಎಲ್ಲ ಶಕ್ತಿ ಕೇಂದ್ರ ಕೂಡ ಒಬ್ಬೊಬ್ಬರು ಗಣನಾಯಕರು ಅಂತೇಳಿ ನೇಮಕ ಮಾಡಿ ಎಲ್ಲ ಪಂಚಾಯಿತಿಯಲ್ಲೂ ಕೂಡ ಮತದಾರನ ಭೇಟಿ ಮಾಡುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಿದ್ದೀವಿ. ಆದರೂ ಕೂಡ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಚುನಾವಣೆ ದಿವಸ ಎಲ್ಲರನ್ನು ಕೂಡ ಅವರ ಫೋನ್ ನಂಬರ್ ಇಟ್ಕೊಂಡು ಅವ್ರನ್ನ ಕರ್ಕೊಂಡು ಬರುವಂಥ ವ್ಯವಸ್ಥೆ ಮಾಡ್ತೀವಿ. ಅದರಲ್ಲಿಯೂ ಕೂಡ ಆ ಟೀಚರ್ಸ್ ಸಾಧಾರಣ ನಮ್ಮ ಜೊತೆ.
ಅದನ್ನ ತಡೆಯುವಂಥದ್ದನ್ನು ಕೂಡ ಮಾಡ್ತಾ ಇದ್ದೀವಿ. ನಾವು ಈ ಎಲೆಕ್ಷನ್ ಅನ್ನ ಸ್ವಲ್ಪ ಮೈ ಮರೆತ್ರೆ ವಿಧಾನ ಪರಿಷತ್ತಲ್ಲೂ ಅವ್ರದೇ ಆಗ್ಬಿಡುತ್ತೆ ಮೆಜಾರಿಟಿ. ವಿಧಾನ ಪರಿಷತ್ತಲ್ಲೂ ಅವ್ರದೇ ಮೆಜಾರಿಟಿ ಆಗ್ಬಿಟ್ರೆ ಅವ್ರನ್ನ ತಡಿಯಕ್ಕಾಗಲ್ಲ ಕಾಂಗ್ರೆಸ್ ಅವ್ರನ್ನ. ಈಗ ಹೇಳಿದ್ರಲ್ಲ, ಚನ್ನಗಿರಿ ಚನ್ನಗಿರಿ ನನ್ನ ಕ್ಷೇತ್ರಕ್ಕೆ ಬರುತ್ತೆ, ನಾ ಸ್ಥಳೀಯ ಸಂಸ್ಥೆಗಳಿಂದ ಗೆದ್ದಂತವನು. ಇನ್ನೊಂದು ನಿನ್ನೆ ಒಂದಾಗಿದೆ, ಬಹಳ ಅವಶ್ಯಕತೆ ಇದೆ. ಕಳೆದ ಒಂದು ವರ್ಷದಿಂದ ಇಲ್ಲಿ ಸುಜಾ ಕುಶಾಲಪ್ಪನವರು, ನಾನು, ನಮ್ದೊಂದು ನಮ್ದೊಂದು ತಂಡ ಇದೆ, ಮೂವತ್ನಾಲ್ಕು ಜನ ಇದ್ದೀವಿ ನಾವು ಎಂ ಎಲ್ ಸಿಗಳು ಬಿಜೆಪಿಯಿಂದ, ಎಂಟು ಜನ ಜೆ ಡಿ ಎಸ್ ನ ನಮ್ಮ ಶಾಸಕರುಗಳಿದ್ದಾರೆ. ಸುಮಾರು ಅವ್ರು ಮಾಡುವಂತ ದುರಾಡಳಿತವನ್ನ ನಾವು, ಅವರು ಅಲ್ಲಿ ಬಿಲ್ ಪಾಸ್ ಮಾಡ್ಕೊಂಡ್ ಬರ್ತಾರೆ, ಅಲ್ಲಿ ನೂರ ಮೂವತ್ತೈದು ನೂರ ಮೂವತ್ತಾರು ಜನ ಇದ್ದಾರೆ, ಹಾಗಾಗಿ ಅಲ್ಲಿ ಬಿಲ್ ಪಾಸ್ ಮಾಡ್ಕೊಂತಾರೆ, ಇಲ್ಲಿ ಬಿಲ್ ತಡಿತೀವಿ ನಾವು.